ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಏಜು ಆಲ್ರೌಂಡರ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಸಮಾಜ ವಿಜ್ಞಾನ ವಿಷಯದಲ್ಲಿ ಈ ವರ್ಷ ಸಾಕಷ್ಟು ಬದಲಾವಣೆಗಳಾಗಿದ್ದು, ಮೊದಲನೆಯ ಅಧ್ಯಾಯ ಪಾಶ್ಚಾತ್ಯ ರಿಲಿಜನ್ಗಳು. ಈಗ ಇದನ್ನು ನಾವು ನೋಡೋಣ. ಈ ಅಧ್ಯಾಯದಲ್ಲಿ ಕೆಳಗಿನ ಅಂಶಗಳನ್ನು ತಿಳಿಯುತ್ತೇವೆ. ಯಹೂದಿ, ಪಾರ್ಸಿ, ಕ್ರೈಸ್ತ ಮತ್ತು ಇಸ್ಲಾಂ ರಿಲಿಜನ್ಗಳ ಬೆಳವಣಿಗೆ, ಯೇಸು ಕ್ರಿಸ್ತ ಹಾಗೂ ಮೊಹಮ್ಮದ್ ಪೈಗಂಬರರ ಜೀವನ, ಯಹೂದಿ, ಪಾರ್ಸಿ, ಕ್ರೈಸ್ತ ಮತ್ತು ಇಸ್ಲಾಂ ರಿಲಿಜನ್ಗಳ ಬೋಧನೆಗಳು. ನೋಡಿ, ಈ ಪಾಠದಲ್ಲಿ ರಿಲಿಜನ್ ಅನ್ನುವ ಪದವನ್ನು ಹಾಗೆ ಇಟ್ಟುಕೊಂಡು ಧರ್ಮ ಎನ್ನುವ ಅನುವಾದವನ್ನು ಮಾಡಿಲ್ಲ, ಹಾಗೆ ರಿಲಿಜನ್ ಎಂದು ಮುಂದುವರಿಸಿದ್ದಾರೆ. ಜಗತ್ತಿನ ಪ್ರಮುಖ ರಿಲಿಜನ್ಗಳಲ್ಲಿ ಮುಖ್ಯವಾದವು ಯಹೂದಿ, ಪಾರ್ಸಿ, ಕ್ರೈಸ್ತ ಮತ್ತು ಇಸ್ಲಾಂ. ಇವು ಪಾಶ್ಚಾತ್ಯ ಪ್ರದೇಶಗಳಲ್ಲಿ ಜನ್ಮ ತಾಳಿದವು. ನೋಡಿ, ಇವು ಪಾಶ್ಚಾತ್ಯ ಪ್ರದೇಶಗಳಲ್ಲಿ ಜನ್ಮ ತಾಳಿದವು. ಇವುಗಳನ್ನು ಸಿಮೆಟಿಕ್ ರಿಲಿಜನ್ಗಳೆಂದು ಕರೆಯುವರು. ಇವು ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಹರಡಿಕೊಂಡಿವೆ. ನಿಮಗಿದು ತಿಳಿದಿರಲಿ ಅಂತ ಏನ್ ಕೊಟ್ಟಿದ್ದಾರೆ ನೋಡಿ. ರಿಲಿಜನ್ಗಳೆಂದರೆ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಗಾಡ್ನು ಮಾನವರ ಪ್ರವಾದಿಗೆ ತಿಳಿಸಿದ ಸತ್ಯವಾದ ಮಾರ್ಗಗಳು. ನೋಡಿ, ರಿಲಿಜನ್ ಅಂದರೆ ಧರ್ಮ ಅನ್ನುವ ಅರ್ಥವಲ್ಲದೆ ಇಲ್ಲಿ ಒಂದು ವಿಶಾಲವಾದ ಅರ್ಥವನ್ನು ಕೊಡಲಿಕ್ಕೆ ಪ್ರಯತ್ನ ಪ್ರಯತ್ನಿಸಿದ್ದಾರೆ. ಇಲ್ಲಿ ನೋಡಿ, ಯಾವುದನ್ನು ಅನುವಾದ ಮಾಡಲಿಕ್ಕೆ ಹೋಗಿಲ್ಲ ಇವರು. ರಿಲಿಜನ್ ಅಂದ್ರೆ ರಿಲಿಜನ್ ಅಂತ ಇಟ್ಟಿದ್ದಾರೆ. ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಗಾಡ್ನು ಅಂತಂದ ಯೂಸ್ ಮಾಡಿದ್ದಾರೆ. ದೇವರು ಅನ್ನುವ ಅನುವಾದವನ್ನು ಮಾಡಲಿಕ್ಕೆ ಹೋಗಿಲ್ಲ. ಮಾನವರ ಪ್ರವಾದಿಗೆ ತಿಳಿಸಿದ ಸತ್ಯವಾದ ಮಾರ್ಗಗಳು. ಈ ಮಾರ್ಗವನ್ನು ತಿಳಿದ ಪ್ರವಾದಿ ಸತ್ಯವನ್ನು ಸಾರುವ ಪವಿತ್ರ ಗ್ರಂಥ ಹಾಗೂ ಆಚರಣೆಯನ್ನು ವಿಧಿಸುವ ತತ್ವಗಳು ಒಂದು ರಿಲಿಜನ್ಗೆ ಬುನಾದಿಗಳು. ಈ ರಿಲಿಜನ್ಗೆ ಬುನಾದಿಗಳು, ಒಂದು ಕಟ್ಟಡಕ್ಕೆ ಯಾವ ರೀತಿ ಕಂಬಗಳು ಬುನಾದಿಯಾಗಿರ್ತವೆ, ಪಿಲ್ಲರ್ಗಳು, ಆ ರೀತಿ ಒಂದು ರಿಲಿಜನ್ಗೆ ಆ ಮಾರ್ಗವನ್ನು ತಿಳಿದ ಪ್ರವಾದಿ, ಸತ್ಯವನ್ನು ಸಾರುವ ಪವಿತ್ರ ಗ್ರಂಥ ಹಾಗೂ ಆಚರಣೆಯನ್ನು ವಿಧಿಸುವ ತತ್ವಗಳು, ಈ ಮೂರು ರಿಲಿಜನ್ಗೆ ಬುನಾದಿಗಳು. ಈ ಕೆಲ್ ಕಲ್ಪನೆ ಮೇಲ್ಕಂಡ ರಿಲಿಜನ್ಗಳಿಗೆ ಮಾತ್ರವೇ ಸೀಮಿತವಾಗಿದೆ. ನೋಡಿ, ಈ ಕಲ್ಪನೆ ಮೇಲ್ಕಂಡ ರಿಲಿಜನ್ಗಳಿಗೆ ಮಾತ್ರವೇ ಸೀಮಿತವಾಗಿದೆ ಅಂತ ಹೇಳ್ತಾರೆ. ಯಹೂದಿ ರಿಲಿಜನ್. ಕ್ರೈಸ್ತ ಮತ್ತು ಇಸ್ಲಾಂ ಹೆಸರುಗಳ ಜೊತೆಗೆ ರಿಲಿಜನ್ ಎಂಬ ಪದವು ಸೇರ್ಪಡೆಯಾಗುವುದನ್ನು ನೀವು ಗಮನಿಸಿರಬಹುದು. ರಿಲಿಜನ್ ಎಂದರೆ ಒಂದಿಷ್ಟು ನಿಯಮಗಳಿಗೆ ಒಳಪಟ್ಟ ಒಂದು ವ್ಯವಸ್ಥೆ ಎಂದು ಅರ್ಥ. ರಿಲಿಜನ್ ಎಂದರೆ ಒಂದಷ್ಟು ನಿಯಮಗಳಿಗೆ ಒಳಪಟ್ಟ ಒಂದು ವ್ಯವಸ್ಥೆ ಎಂದು ಅರ್ಥ. ಒಂದು ಜನಸಮುದಾಯ ಅಥವಾ ಸಂಸ್ಕೃತಿಯು ರಿಲಿಜನ್ ಎಂದು ಕರೆಸಿಕೊಳ್ಳಬೇಕಾದರೆ ಅದು ಏಕದೇವನಲ್ಲಿ ನಂಬಿಕೆ ಇಟ್ಟಿರಬೇಕು. ದೇವರ ಸಂದೇಶಗಳನ್ನು ದೇವದೂತನೊಬ್ಬ ಹೇಳುವನೆಂಬ ವಿಚಾರದಲ್ಲಿ ನಂಬಿಕೆ ಇಟ್ಟಿರಬೇಕು. ಪ್ರವಾದಿಯ ಚಿಂತನೆಗಳನ್ನು ಬರೆದಿಟ್ಟ ಒಂದು ಪವಿತ್ರ ಗ್ರಂಥ ಇರಬೇಕು. ನೋಡಿ, ರಿಲಿಜನ್ ಅನ್ಸ್ಕೊಳ್ಬೇಕಾದ್ರೆ ಏನೇನು ಇರಬೇಕು? ಏಕದೇವನಲ್ಲಿ ನಂಬಿಕೆ ಇಟ್ಟಿರಬೇಕು. ದೇವರ ಸಂದೇಶಗಳನ್ನು ದೇವದೂತನೆಂಬ ದೇವದೂತನೊಬ್ಬ ಹೇಳುವನೆಂಬ ವಿಚಾರದಲ್ಲಿ ನಂಬಿಕೆ ಇಟ್ಟಿರಬೇಕು.
ಪ್ರವಾದಿಯ ಚಿಂತನೆಗಳನ್ನು ಬರೆದಿಟ್ಟ ಒಂದು ಪವಿತ್ರ ಗ್ರಂಥ ಇರಬೇಕು. ಇಡೀ ಸಮುದಾಯವು ಪ್ರವಾದಿಯಿಂದ ಹೇಳಲ್ಪಟ್ಟ ನಿರ್ದಿಷ್ಟ ವಿಧಿ ನಿಷೇಧಗಳನ್ನು ಪಾಲಿಸಬೇಕು. ಸಾಮೂಹಿಕ ಪ್ರಾರ್ಥನೆ ಮಾಡಬೇಕು ಹಾಗೂ ಸಾಮೂಹಿಕ ಪ್ರಾರ್ಥನೆ ಮಾಡಲು ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಸೇರಬೇಕು. ನೋಡಿ, ನಾವು ಕ್ರೈಸ್ತ ಮತ್ತು ಇಸ್ಲಾಂ ರಿಲಿಜನ್ಗಳನ್ನು ಗಮನಿಸಿದಾಗ ಈ ಎಲ್ಲ ಅಂಶಗಳು ಅವುಗಳಲ್ಲಿ ಇರುವುದನ್ನು ನಾವು ಕಾಣ್ತೀವಿ. ಹೀಗೆ ರೂಪುಗೊಂಡ ಅತಿ ಹಳೆಯ ರಿಲಿಜನ್ ಎಂದರೆ ಯಹೂದಿ ಅಥವಾ ಜುಡಾಯಿಸಂ. ಈ ರಿಲಿಜನ್ನ ಅನುಯಾಯಿಗಳನ್ನು ಜ್ಯೂಸ್ ಅಥವಾ ಯಹೂದ್ಯರು ಎಂದು ಕರೆಯುತ್ತಾರೆ. ಯಹೂದ್ಯರ ಆದಿಮ ಭಾಷೆಯನ್ನು ಹಿಬ್ರೂ ಎನ್ನುತ್ತಾರೆ. ಇವರು ದೇವರು ಯಾವೇ ಅಬ್ರಹಂ ಅಥವಾ ಏಬ್ರಾಹಂ. ಇವರ ದೇವರು ಯಾರು ಅಂತಂದ್ರೆ ಯಾವೇ ಅಬ್ರಹಂ ಅಥವಾ ಏಬ್ರಹಂ. ಇವರ ಮೂಲ ಪುರುಷ ಮೋಸೆಸ್ ಪ್ರವಾದಿ. ನೋಡಿ, ಇವರ ಮೂಲ ಪುರುಷ ಯಾರು? ಮೋಸೆಸ್ ಪ್ರವಾದಿ. ಯಹೂದ್ಯರ ಇತಿಹಾಸವನ್ನು ನೋಡಿ. ಮೂರು ಸಾವಿರ ವರ್ಷಗಳ ಹಿಂದೆ ಪ್ರಾಚೀನ ಇಸ್ರೇಲ್ನಲ್ಲಿ ಹತ್ತು ಹನ್ನೆರಡು ಬುಡಕಟ್ಟುಗಳು ವಾಸವಾಗಿದ್ದುವು. ಇವು ನಿರಂತರ ಒಂದಿಲ್ಲೊಂದು ಕಾಳಗದಲ್ಲಿ ತೊಡಗಿಕೊಂಡಿದ್ದುವು. ನಿರಂತರವಾಗಿ ಇವರು ಹಾಗೆ ಸಮರವನ್ನು, ಯುದ್ಧವನ್ನು ಮಾಡ್ತಾನೆ ಇರ್ತಿದ್ರು. ಕೆಲವೊಮ್ಮೆ ಹೊರಗಿನ ಶತ್ರುಗಳೊಂದಿಗೂ ಹೋರಾಡುತ್ತಿದ್ದವು. ಇಂಥ ಸಂದರ್ಭದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ತರುವುದು ಕೂಡ ರಿಲಿಜನ್ನ ಒಂದು ಜವಾಬ್ದಾರಿಯಾಗಿತ್ತು. ಡೇವಿಡ್ ಎಂಬಾತನನ್ನು ಯಹೂದಿಗಳು ತಮ್ಮ ಆದಿ ದೊರೆ ಎಂದು ಭಾವಿಸುತ್ತಾರೆ. ಈತ ಶಕ್ತಿ ಮತ್ತು ಆಕಾರದಲ್ಲಿ ತನಗಿಂತ ಹಲವು ಪಟ್ಟು ದೊಡ್ಡವನಾದ ಗೋಲಾಯತ್ ಎಂಬಾತನನ್ನು ಸೋಲಿಸಿ ಯಹೂದಿಗಳಿಗೆ ಅರಸನಾದನು. ಈತನ ಮಗ ಸಾಲೋಮನ್ ಎಂಬುವನು ಈತ ಪ್ರಸಿದ್ಧ ದೊರೆಯಾಗಿ ದೀರ್ಘಕಾಲ ರಾಜ್ಯಭಾರ ಮಾಡಿದನು. ನೋಡಿ, ಸಾಲೋಮನ್ ದೊರೆ ತುಂಬಾ ಪ್ರಸಿದ್ಧನಾದವನು. ಈತ ದೀರ್ಘಕಾಲ ರಾಜ್ಯಭಾರ ಮಾಡಿದನು. ಸಾಲೋಮನ್ ತನ್ನ ರಾಜ್ಯದಲ್ಲಿ ಒಂದು ದೊಡ್ಡ ದೇವಾಲಯವನ್ನು ಕಟ್ಟಿಸಿದನು. ನೋಡಿ, ಸಾಶಪು ಅಂತ ಬರೆದಿದ್ದಾರೆ, ಸಾಮಾನ್ಯ ಶಕಪೂರ್ವ ಅಂತ, ಕ್ರಿಸ್ತ ಶಕಪೂರ್ವ, ಕ್ರಿಸ್ತನಿಗಿಂತ ಮುಂಚೆ ಅಂತ ಹೇಳ್ತೀವಲ್ಲ, ಅದನ್ನ ಈ ಪುಸ್ತಕದಲ್ಲಿ ಸಾಮಾನ್ಯ ಶಕಪೂರ್ವ ಅಂತ ಬರೆದಿದ್ದಾರೆ. ಸಾಮಾನ್ಯ ಶಕಪೂರ್ವ ಒಂಬೈನೂರ ಮೂವತ್ತೊಂದರಲ್ಲಿ ಸಾಲೋಮನ್ ತೀರಿಕೊಂಡ ಮೇಲೆ ಅದುವರೆಗೆ ಒಟ್ಟಾಗಿದ್ದ ಯಹೂದಿ ರಾಜ್ಯವು ಒಡೆದು ಎರಡು ಪ್ರಮುಖ ಪ್ರಾಂತ್ಯಗಳಾಗಿ ಗುರುತಿಸಿಕೊಂಡಿತು. ಆ ಎರಡು ಪ್ರಮುಖ ಪ್ರಾಂತ್ಯಗಳು ಯಾವುವು ಅಂತಂದ್ರೆ, ಇವುಗಳಲ್ಲಿ ಒಂದನ್ನು ಇಸ್ರೇಲ್ ಎಂದು ಕರೆದರೆ ಇನ್ನೊಂದನ್ನು ಜೂಡಾ ಎಂದು ಕರೆಯುವುದು ಕರೆದರು. ಒಂದು ಇಸ್ರೇಲ್, ಇನ್ನೊಂದು ಜೂಡಾ. ಇಸ್ರೇಲ್ ಮೇಲೆ ಮುಂದಿನ ದಿನಗಳಲ್ಲಿ ಈಜಿಪ್ತಿನ ರಾಜ್ಯರು ರಾಜರು ಆಕ್ರಮಣ ಮಾಡಿದರು. ಹಾಗೆಯೇ ಸಾಮಾನ್ಯ ಶಕಪೂರ್ವ ಏಳ್ನೂರ ಇಪ್ಪತ್ತೆರಡರಲ್ಲಿ ಅಸ್ಸೀರಿಯನ್ನರು ಕೂಡ ದಾಳಿ ಮಾಡಿದರು. ನೋಡಿ, ಇಸ್ರೇಲ್ ಮೇಲೆ ಈಜಿಪ್ತಿನ ರಾಜರು ಹಾಗೂ ಅಸ್ಸೀರಿಯನ್ನರು ದಾಳಿ ಮಾಡಿದರು. ಆಗ ಇಸ್ರೇಲ್ನಲ್ಲಿ ಉಳಿದುಕೊಂಡಿದ್ದ ಯಹೂದ್ಯರು ಜೂಡಾ ರಾಜ್ಯಕ್ಕೆ ಓಡಿ ಹೋದರು. ನಿಮ್ಗೆ ಗೊತ್ತಿದೆ, ಇಸ್ರೇಲ್ ಮತ್ತು ಜೂಡಾ ಎರಡು ರಾಜ್ಯಗಳು. ಇಸ್ರೇಲ್ ಮೇಲೆ ಆಕ್ರಮಣ ಮಾಡಲು ಯಹೂದ್ಯರು ಏನ್ ಮಾಡಿದ್ರು? ಜೂಡಾ ರಾಜ್ಯಕ್ಕೆ ಓಡಿ ಹೋದರು. ಅಲ್ಲಿನ ಜೆರೂಸಲೇಮ್ನಲ್ಲಿ ತಮ್ಮ ಬಿಡಾರವನ್ನು ಬಿಡಾರಗಳನ್ನು ಕಟ್ಟಿಕೊಂಡರು. ಅನಂತರ ಸಾಮಾನ್ಯ ಶಕಪೂರ್ವ ಐದುನೂರ ಎಂಬತ್ತಾರರಲ್ಲಿ ಬೆಬಿಲೋನಿಯನ್ನರು ಇಸ್ರೇಲಿನತ್ತ ನುಗ್ಗಿ ಬಂದರು. ಅಸೀರಿಯನ್ನರ ರಾಜ್ಯವನ್ನು ಕೊನೆಗಾಣಿಸಿ ತಮ್ಮ ಆಳ್ವಿಕೆ ನಡೆಸಿದರು. ಬೆಬಿಲೋನಿಯನ್ನರ ದಾಳಿಯಲ್ಲಿ ಇಸ್ರೇಲ್ ತೀವ್ರ ಸಂಕಷ್ಟ ಅನುಭವಿಸಬೇಕಾಯಿತು. ಸಾಲೋಮನ್ ಕಟ್ಟಿದ್ದ ಪ್ರಸಿದ್ಧ ದೇವಾಲಯವನ್ನು ಬೆಬಿಲೋನರು ಸಂಪೂರ್ಣವಾಗಿ ಹಾಳುಗೆಡವಿದರು. ಸಾಮಾನ್ಯ ಶಕಪೂರ್ವ ಐದುನೂರ ಮೂವತ್ತೆಂಟರಲ್ಲಿ ಇಸ್ರೇಲ್ನ ಮೇಲೆ ಪರ್ಷಿಯಾದ ಅಕೆಮೆನಿಡ್ ವಂಶೀಯರು ದಾಳಿ ಮಾಡಿದರು. ಈ ವಂಶದಲ್ಲಿ ಬಂದ ಸೈರಸ್ ಎಂಬಾತನು ಪ್ರಜಾವತ್ಸಲನಾಗಿದ್ದನು. ಈತ ವಶಪಡಿಸಿಕೊಂಡ ರಾಜ್ಯಗಳಿಗೆ ಸ್ವಾತಂತ್ರ್ಯವನ್ನು ಮರಳಿಸಿ ಅಲ್ಲಿಯ ಪ್ರಜೆಗಳು ನೆಮ್ಮದಿಯಿಂದ ಜೀವಿಸಲು ಅನುವು ಮಾಡಿಕೊಟ್ಟನು. ನೋಡು, ಸೈರಸ್ ಎನ್ನುವನು ಪ್ರಜೆಗಳ ಮೇಲೆ ತುಂಬಾ ವಾತ್ಸಲ್ಯವುಳ್ಳವನಾಗಿದ್ದ. ಆತ ತಾನು ವಶಪಡಿಸಿಕೊಂಡ ರಾಜ್ಯಗಳನ್ನು ಅವರಿಗೆ ಮರಳಿಸಿ ಅವರಿಗೆ ಸ್ವಾತಂತ್ರ್ಯವನ್ನು ಮರಳಿಸಿದ. ಅಂದ್ರೆ ಅವರನ್ನು ಆತ ಸೇವಕರಂತೆ ನೋಡಿಕೊಳ್ಳಿಲ್ಲ, ಅವರಿಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟ ಅಂತ. ಈತನ ಕಾಲದಲ್ಲಿ ಇಸ್ರೇಲ್ ಎಂಬ ತಮ್ಮ ತವರಿಗೆ ಮರಳಿದ ಯಹೂದ್ಯರು ಸಾಲೋಮನ್ನ ದೇವಸ್ಥಾನವನ್ನು ಮರಳಿ ಕಟ್ಟಿಕೊಂಡರು. ಹಾಗೆಯೇ ಯಹೂದ್ಯರ ರಿಲಿಜನ್ ಗ್ರಂಥಗಳಾದ ಟೋರಾಗಳು ಈ ಸಮಯದಲ್ಲಿ ಬರೆಯಲ್ಪಟ್ಟವು. ರಿಲಿಜನ್ ಗುರುಗಳು ಸಮಾಜದಲ್ಲಿ ಪ್ರಾಮುಖ್ಯ ಪಡೆದರು. ನೋಡಿ, ಈ ಕಾಲದಲ್ಲಿ ರಿಲಿಜನ್ ಗುರುಗಳು ಸಮಾಜದಲ್ಲಿ ಪ್ರಾಮುಖ್ಯವನ್ನು ಪಡೆದರು, ಪ್ರಾಮುಖ್ಯತೆಯನ್ನು ಪಡೆದರು ಅಂತಲೂ ಹೇಳ್ಬೋದು. ಯಹೂದ್ಯರ ಮೇಲೆ ಆಕ್ರಮಣ. ಮುಂದೆ ಸಾಮಾನ್ಯ ಶಕಪೂರ್ವ ನೀವು ಗಮನಿಸಬೇಕು, ಇದು ಮೈನಸ್ ನಲ್ಲಿ ಹೋಗ್ತಾ ಇದೆ. ಸಾಮಾನ್ಯ ಶಕಪೂರ್ವ ಅಂತಂದ್ರೆ ನಾವು ಹೇಗೆ ಮುಂದೆ ಮುಂದೆ ಸಾಕ್ತಿವಿ, ಇಲ್ಲಿ ಅಂಕಿಗಳು ಮೈನಸ್ ಆಗ್ತಾ ಬರ್ತದೆ. ಮುನ್ನೂರ ಮೂವತ್ನಾಲ್ಕರಲ್ಲಿ ಮ್ಯಾಸಿಡಾನ್ನ ಚಕ್ರವರ್ತಿ ಅಲೆಕ್ಸಾಂಡರ್ ಬೆಬಿಲೋನಿಯನ್ ಸಾಮ್ರಾಜ್ಯದ ಮೇಲೆ ಯುದ್ಧ ಸಾರಿ ಅವರನ್ನು ಸೋಲಿಸಿದನು. ಇದರಿಂದ ಯಹೂದ್ಯರು ಮತ್ತೆ ಸಂಕಷ್ಟಕ್ಕೆ ಗುರಿಯಾಗಬೇಕಾಯಿತು. ಇಸ್ರೇಲ್ ಹಾಗೂ ಜೂಡಾ ಪ್ರಾಂತ್ಯಗಳು ಮುಂದಿನ ಹಲವು ಶತಮಾನಗಳ ಕಾಲ ಒಂದಿಲ್ಲೊಂದು ಆಕ್ರಮಣಕ್ಕೆ ತುತ್ತಾಗುತ್ತಲೇ ಬಂದವು. ತತ್ಪರಿಣಾಮ ಯಹೂದಿಗಳು ಮಧ್ಯಪ್ರಾಚ್ಯವಷ್ಟೇ ಅಲ್ಲದೆ ಯುರೋಪ್, ಏಷ್ಯಾ, ಆಫ್ರಿಕಾದಂತಹ ಸುತ್ತಮುತ್ತಲಿನ ಖಂಡಗಳಲ್ಲೂ ಹರಡಿಕೊಂಡರು. ನೋಡಿ, ಪದೇ ಪದೇ ಆಕ್ರಮಣಕ್ಕೆ ಗುರಿಯಾದ ತಕ್ಷಣ ಆ ಯಹೂದ್ಯರು ಪ್ರಪಂಚದ ಎಲ್ಲ ಕಡೆಗೆ, ನೋಡಿ, ಮಧ್ಯಪ್ರಾಚ್ಯವಷ್ಟೇ ಅಲ್ಲದೆ ಯುರೋಪ್, ಏಷ್ಯಾ, ಆಫ್ರಿಕಾ ಹೀಗೆ ಎಲ್ಲ ಖಂಡಗಳಲ್ಲೂ ಕೂಡ ಹರಡಿಕೊಂಡರು. ಸಾಮಾನ್ಯ ಶಕಪೂರ್ವ ನೂರ ತೊಂಬತ್ತೆಂಟರ ಸುಮಾರಿಗೆ ಯಹೂದ್ಯರಲ್ಲೇ ಎರಡು ಬಣಗಳು ಕಾಣಿಸಿಕೊಂಡವು. ಇವುಗಳಲ್ಲಿ ಒಂದು ಬಣವು ಮುಂದೆ ಕ್ರಿಶ್ಚಿಯಾನಿಟಿ ಎಂಬ ಹೊಸ ರಿಲಿಜನ್ಗೆ ದಾರಿ ಮಾಡಿಕೊಟ್ಟಿತು. ಕ್ರಿಶ್ಚಿಯಾನಿಟಿಯನ್ನು ಬೋಧಿಸಿದ ಯೇಸು ಕ್ರೈಸ್ತರು ಮೂಲತಃ ಯಹೂದಿ ಜನಾಂಗದಿಂದಲೇ ಬಂದವರು. ನೋಡಿ, ನಾವೀಗ ಇತಿಹಾಸವನ್ನು ನೋಡ್ತಾ ಇದ್ದೀವಿ. ಕ್ರಿಶ್ಚಿಯಾನಿಟಿ, ಕ್ರಿಶ್ಚಿಯನ್ ಧರ್ಮ ಎದರಿಂದ ಬಂದರು ಬಂದಿತು ಅಂತಂದ್ರೆ ಯಹೂದಿ ಜನಾಂಗದಿಂದಲೇ ಇದು ಒಡೆದು ಬಂದಿದೆ ಅನ್ನುವುದು ನಮಗೆ ಗೊತ್ತಾಗ್ತದೆ. ಇನ್ನು ನೋಡಿ, ಯಹೂದ್ಯರ ನಾಗರಿಕತೆ ಎಂಬುದು ಸದಾ ತನ್ನ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಒಂದು ಜನಾಂಗವು ಮಾಡುತ್ತಾ ಬಂದ ಹೋರಾಟದ ಕಥೆಯಾಗಿದೆ.
ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜರ್ಮನಿಯ ಸರ್ವಾಧಿಕಾರಿಯಾಗಿದ್ದ ಹಿಟ್ಲರ್ ಸುಮಾರು ಅರವತ್ತು ಲಕ್ಷ ಯಹೂದಿಗಳನ್ನು ಕೊಲ್ಲಿಸಿದನು. ಎರಡನೇ ಮಹಾಯುದ್ಧ ಮುಗಿದ ಬಳಿಕ ವಿಶ್ವಸಂಸ್ಥೆಯ ನೆರವಿನೊಂದಿಗೆ ಯಹೂದ್ಯರಿಗೆಂದೇ ಇಸ್ರೇಲ್ ಎಂಬ ರಾಷ್ಟ್ರವನ್ನು ನಿರ್ಮಿಸಿಕೊಡಲಾಯಿತು. ಪ್ರಪಂಚದಾದ್ಯಂತ ಹರಡಿ ಹೋಗಿದ್ದ ಯಹೂದ್ಯರಿಗೆ ಮೂರು ಸಾವಿರ ವರ್ಷಗಳ ನಂತರ ತಮ್ಮದೆಂಬ ಮಾತೃಭೂಮಿ ಸಿಕ್ಕಿತು. ನೋಡಿ, ಸಾಮಾನ್ಯ ಶಕಪೂರ್ವದಿಂದ ಅವರು ಹೋರಾಡ್ತಾ ಬಂದಿದ್ದಾರೆ ಯಹೂದ್ಯರು. ಒಂದು ತಮ್ಮ ನೆಲಕ್ಕಾಗಿ ತಾವು ಒಂದು ಪ್ರತ್ಯೇಕ ಒಂದು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಬೇಕು ಅಂತ. ಸುಮಾರು ವರ್ಷಗಳ ನಂತರ, ಮೂರು ಸಾವಿರ ವರ್ಷಗಳ ನಂತರ ಅವರಿಗೆ ಮಾತೃಭೂಮಿ ಸಿಕ್ಕಿತು. ಹೀಬ್ರೂ ಬೈಬಲ್ ಯಹೂದಿಗಳ ಮೂಲ ಪವಿತ್ರ ಗ್ರಂಥ. ಇದನ್ನು ಓಲ್ಡ್ ಟೆಸ್ಟಮೆಂಟ್ ಎಂದು ಕರೆಯುತ್ತಾರೆ. ಇದರಲ್ಲಿ ಮೂರು ವಿಭಾಗಗಳಿದ್ದವು. ಯಾವ್ಯಾವು? ಕಾನೂನು, ಬರಹಗಳು ಹಾಗೂ ಪ್ರವಾದಿ ಮೋಸಸ್ರ ಬರಹಗಳು. ಯಹೂದಿಗಳ ಪವಿತ್ರ ಗ್ರಂಥದಲ್ಲಿ ಬರುವ ಬಹಳಷ್ಟು ಅಂಶಗಳನ್ನು ನಂತರದಲ್ಲಿ ಬಂದ ಕ್ರಿಶ್ಚಿಯಾನಿಟಿ ಹಾಗೂ ಇಸ್ಲಾಂ ರಿಲಿಜನ್ಗಳು ತಮ್ಮಲ್ಲೂ ಅಳವಡಿಸಿಕೊಂಡವು. ನೋಡಿ, ಯಹೂದಿಗಳ ಪವಿತ್ರ ಗ್ರಂಥದಲ್ಲಿ ಬರುವಂತಹ ಎಷ್ಟೋ ಅಂಶಗಳನ್ನು ಈ ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ರಿಲಿಜನ್ಗಳು ತಮ್ಮಲ್ಲಿ ಅಳವಡಿಸಿಕೊಂಡಿವೆ. ಯಹೂದ್ಯರ ಹತ್ತು ಕಟ್ಟಳೆಗಳು ಏನು? ನೋಡಿ, ಇದನ್ನು ಕುರಿತು ಪ್ರಶ್ನೆ ಇದೆ. ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ಬೇಡ, ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು, ತಂದೆ ತಾಯಿಯರನ್ನು ಗೌರವಿಸು, ವಸ್ತುಗಳ ಕಲಬೆರಕೆ ಮಾಡಬಾರದು, ಕಳ್ಳತನ ಮಾಡಬಾರದು, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು. ನೋಡಿ, ನಮ್ಮ ಬಸವಣ್ಣನಾದರೂ ಕೂಡ ಇವನ್ನೇ ಹೇಳಿದ್ದಾರೆ. ಇತರರ ಬಗ್ಗೆ ಅಸೂಯೆ ಪಡೆಬಾ ಪಡಬಾರದು. ನೋಡಿ, ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ಬೇಡ, ಸಬ್ಬತ್ ದಿನವನ್ನು ಪವಿತ್ರವೆಂದು ಕಾಣುವುದು, ತಂದೆ ತಾಯಿಯರನ್ನು ಗೌರವಿಸು, ವಸ್ತುಗಳ ಕಲಬೆರಕೆ ಮಾಡಬಾರದು, ಕಳ್ಳತನ ಮಾಡಬಾರದು, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು, ಇತರರ ಬಗ್ಗೆ ಅಸೂಯೆ ಪಡಬಾರದು. ಇನ್ನು ಪಾರ್ಸಿ ರಿಲಿಜನ್ ನೋಡಿ, ಪಾರ್ಸಿ ಅನ್ನೋದು ಪರ್ಷಿಯಾದಿಂದ ಬಂದಿದೆ. ಪಾರ್ಸಿ ರಿಲಿಜನ್ ಪರ್ಷಿಯಾ ಅಂದ್ರೆ ಇರಾನ್ದಲ್ಲಿ ಪ್ರಾರಂಭವಾದರೂ ಭಾರತದಲ್ಲಿ ತನ್ನದೇ ಆದ ಪ್ರಭಾವವನ್ನು ಹೊಂದಿದೆ. ಮುಸಲ್ಮಾನರ ದಾಳಿಯ ಕಾಲದಲ್ಲಿ ಹಂತ ಹಂತವಾಗಿ ಅವರು ಭಾರತದಲ್ಲಿ ಬಂದು ನೆಲೆಸಿದರು. ವಿಶ್ವದ ಬೇರೆ ಯಾವುದೇ ಭಾಗಕ್ಕಿಂತ ಭಾರತದಲ್ಲಿ ಅತಿ ಹೆಚ್ಚು ಪಾರ್ಸಿ ಜನಾಂಗದವರು ನೆಲೆಸಿದ್ದಾರೆ ಎಂಬ ಅಂಶವು ಮುಖ್ಯವಾಗಿದೆ. ಭಾರತದ ಅರ್ಥವ್ಯವಸ್ಥೆ, ಸೈನ್ಯ ಹಾಗೂ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಅವರ ಕೊಡುಗೆ ಅಪಾರವಾಗಿದೆ. ನೋಡಿ, ಇರಾನ್ದಿಂದ ಇರಾನ್ದಲ್ಲಿ ಪ್ರಾರಂಭವಾದರೂ ಕೂಡ ಪಾರ್ಸಿ ರಿಲಿಜನ್, ಪಾರ್ಸಿ ಜನಾಂಗದವರು ಬಹಳಷ್ಟು ಜನ ಭಾರತದಲ್ಲಿ ಬಂದು ನೆಲೆಸಿದರು. ಅರ್ಥವ್ಯವಸ್ಥೆಯಲ್ಲಿ, ಸೈನ್ಯದಲ್ಲಿ ಹಾಗೂ ಸ್ವಾತಂತ್ರ್ಯ ಚಳವಳಿಯಲ್ಲಿ ಇವರ ಕೊಡುಗೆ ಅಪಾರವಾಗಿದೆ. ನೋಡಿ, ಪಾರ್ಸಿ ರಿಲಿಜನ್ ಅನ್ನು ಯಾರು ಸ್ಥಾಪಿಸಿದರು? ಪಾರ್ಸಿ ರಿಲಿಜನ್ ಅನ್ನು ಸ್ಥಾಪಿಸಿದವನು ಸಾಮಾನ್ಯ ಶಕಪೂರ್ವ ಆರನೇ ಶತಮಾನದಲ್ಲಿದ್ದ ಜರತುಷ್ಟ ಜರತುಷ್ಟ್ರ. ಈತನು ಇರಾನಿನ ಒಬ್ಬ ಪ್ರವಾದಿ ಹಾಗೂ ಸ ಧಾರ್ಮಿಕ ಸುಧಾರಕ. ಹೀಗಾಗಿ ಈ ರಿಲಿಜನ್ ಅನ್ನು ಜೊರಾಸ್ಟ್ರಿಯನ್ ಎಂದು ಕೂಡ ಕರೆಯಲಾಗುತ್ತದೆ. ಪಾರ್ಸಿ ರಿಲಿಜನ್ ಅನ್ನು ಮತ್ತೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ರೆ ಜೊರಾಸ್ಟ್ರಿಯನ್ ಎಂದು ಕೂಡ ಕರೆಯುತ್ತಾರೆ. ಪಾರ್ಸಿ ರಿಲಿಜನ್ ಪ್ರಾಚೀನ ವೈದಿಕಾಚರಣೆಗಳಿಗೆ ಹೆಚ್ಚು ಹತ್ತಿರವಾಗಿದೆ.
ಇವರು ಸೂರ್ಯೋಪಾಸಕರು. ಪಾರ್ಸಿಗಳ ರಿಲಿಜನ್ ಗ್ರಂಥವಾದ ಅವ್ಯಸ್ತಾದಲ್ಲಿ ಬರುವ ಪದ್ಯ ಶ್ಲೋಕ ರೂಪದ ಸಾಹಿತ್ಯವನ್ನು ಗಾಥಾ ಎನ್ನುತ್ತಾರೆ. ಹಾಗೆಯೇ ಪೂಜೆ, ಆರಾಧನೆ, ಆಚರಣೆಗಳಿಗೆ ಸಂಬಂಧಿಸಿದ ಭಾಗವನ್ನು ಯಶ್ನ ಅಂತಂದ್ರೆ ಯಜ್ಞ ಎನ್ನುತ್ತಾರೆ. ದೇವತೆಗಳನ್ನು ಮೆಚ್ಚಲೆಂದು ಮಾಡುವ ಆಚರಣೆಗಳನ್ನು ಹೋಮ ಎನ್ನುತ್ತಾರೆ. ಇವೆಲ್ಲವೂ ಸಂಸ್ಕೃತದ ಪದಗಳು ಎನ್ನುವುದನ್ನು ನಾವು ಇಲ್ಲಿ ಗಮನಿಸಬಹುದು. ಈ ಹೋಮ, ಯಜ್ಞ ಇವೆಲ್ಲ ಸಂಸ್ಕೃತದ ಪದಗಳು ಅನ್ನುವುದನ್ನು ನಾವು ಗಮನಿಸಬಹುದು. ಪಾರ್ಸಿ ರಿಲಿಜನ್ ಮಧ್ಯಪ್ರಾಚ್ಯದಲ್ಲಿ ಮೂಡಿಬಂದ ರಿಲಿಜನ್ಗಳಾದ ಯಹೂದಿ, ಕ್ರೈಸ್ತ ಹಾಗೂ ಇಸ್ಲಾಂ ರಿಲಿಜನ್ಗಳ ಮೇಲೆ ತನ್ನ ಪ್ರಭಾವವನ್ನು ಬೀರಿದೆ. ಸಾಮಾನ್ಯ ಶಕಪೂರ್ವ ನಾಲ್ಕನೇ ಶತಮಾನದಲ್ಲಿ ಮೆಸಿಡಾನ್ನ ಅಲೆಕ್ಸಾಂಡರ್ ಮಾಡಿದ ದಾಳಿಯಿಂದಾಗಿ ಪಾರ್ಸಿ ರಿಲಿಜನ್ ತೊಂದರೆಯನ್ನು ಅನುಭವಿಸಿತು. ಪ್ರಾಚೀನ ಕಾಲದ ಅವೆಸ್ತಾ ಮುಂದೆಂದೂ ಸಿಗದಂತೆ ಸಂಪೂರ್ಣ ನಾಶವಾಯಿತು. ನಂತರದ ದಿನಗಳಲ್ಲಿ ಅವನ್ನು ಮತ್ತೆ ನೆನಪಿನಿಂದ ಬರೆಯಬೇಕಾಯಿತು. ನೋಡಿ, ಪಾರ್ಸಿ ರಿಲಿಜನ್ನ ಏನು ನಂಬಿಕೆಗಳಿವೆ? ಪಾರ್ಸಿ ರಿಲಿಜನ್ನ ನಂಬಿಕೆಗಳು ಒಳ್ಳೆತನ ಹಾಗೂ ಕೆಟ್ಟತನಗಳ ನಡುವೆ ನಡೆಯುವ ಪೈಪೋಟಿಯಲ್ಲಿ ಒಳ್ಳೆತನವು ಗೆಲುವನ್ನು ಸಾಧಿಸುತ್ತದೆ. ಆದ್ದರಿಂದ ಮಾನವನು ಒಳ್ಳೆಯತನವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಅಹುರ್ ಮಾಜ್ದಾ ಇವರ ದೈವ. ಉಪವಾಸ, ಬ್ರಹ್ಮಚರ್ಯ ಹಾಗೂ ನೈ ನೈರ್ಮಲ್ಯತೆ ಆಚರಣೆಗಳಾಗಿವೆ. ಈ ಪಾಠದ ಉಳಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ಕನ್ನಡ, ಹಿಂದಿ, ಇಂಗ್ಲೀಷ್, ಸಮಾಜ ಹಾಗೆ ಎಲ್ಲ ವಿಷಯಗಳನ್ನು ತಪ್ಪದೇ ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೂ ವಂದನೆಗಳು.